ಇದು ತುಂಬಾ ಡಾರ್ಕ್ ಗ್ರೀನ್ ಕೂಡ ಅಲ್ಲ, ತುಂಬಾ ಲೈಟ್ ಗ್ರೀನ್ ಕೂಡ ಅಲ್ಲ. ಇದು ತುಂಬಾ ಚೆನ್ನಾಗಿರುವಂತಹ ಒಂದು ಮೀಡಿಯಂ ಬೀಟ್ ಕಲರ್ ಇರುವಂತಹ ಹಾರಮು ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನೋ ಡೈಮಂಡ್ ತರ ಜ್ಯುವೆಲ್ರಿ ಬೇಕು ಅಂದ್ರೆ ಇದನ್ನ ನೀವು ನೋಡ್ಬೋದು. ಸೂಪರ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. ಸೇಮ್ ಲೈಕ್ ಗೋಲ್ಡ್ ತರನೇ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ಗೈಸ್, ನಿಜವಾಗೂ ಒನ್ ಗ್ರಾಮ್ ಪಾಲಿಶ್ ಅಂದ್ರೆ ಯಾರು ಕೂಡ ನಂಬೋದಿಲ್ಲ. ಒಂದ್ ರಿಯಲ್ ಗೋಲ್ಡ್ ತರನೇ ಇದೆ. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದ್ರಲ್ಲಿದೆ. ಇನ್ನು ನಿಮ್ಗೆ ಡಿಸೈನರ್ ಆಗಿ ಫುಲ್ ಲಕ್ಷ್ಮಿ ಇರುವಂತಹ ನೆಕ್ ಪೀಸ್ ಬೇಕು ಅಂದ್ರೆ definitely you can go for this. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಈ ಒಂದು ನೆಕ್ ಪೀಸ್ gold polish ಆಗಿರುತ್ತೆ.
ನೋಡ್ಬೋದು ಗೈಸ್. ಇವತ್ತಿನ ಕಲೆಕ್ಷನ್ಸ್ ನಾನು ಒಂದಷ್ಟು ಗ್ರ್ಯಾಂಡ್ ಹಾರಮ್ಗಳು ಹಾಗೇನೇನೆ ನೆಕ್ ಪೀಸ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ದಯವಿಟ್ಟು ನಾನು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಇವಾಗ ಬ್ಲೂ ಟಿಕ್ ಇದೆ. Adya jewellery ಅನ್ನೋ ಪೇಜ್ ಅಲ್ಲಿ ಬ್ಲೂ ಟಿಕ್ ಇದೆ. ಸೊ ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಂದೇ ಪೇಜ್ ಅಂತ. ಎಸ್, ಕಲೆಕ್ಷನ್ ತೋರಿಸ್ತೀನಿ.
ನೀವಿಲ್ಲಿ ನೋಡ್ತಾ ಅಂತ ಈ ಒಂದು neck piece special neck piece ಅಂತಾನೆ ಹೇಳ್ಬೋದು, because ಇದು ಫುಲ್ ಆಫ್ ಲಕ್ಷ್ಮಿ ಫುಲ್ ಆಗಿದೆ. ಹೆಂಗಪ್ಪ ಅಂತ ಅಂದರೆ, ಸೀದಾ ಡಿಸೈನ್ ಆ್ಯಂಡ್ ಪ್ಯಾಟ್ರನ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಸೂಪರ್ ಆಗಿದೆ. ಲೈಕ್ ಇದು ಗೋಲ್ಡ್ ರೆಪ್ಲಿಕಾ ಸೆಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಜುಮ್ಕಾದಲ್ಲಿ ಕೂಡ ಅಷ್ಟೇ ಲಕ್ಷ್ಮಿ ಜುಮ್ಕಾ ಬರುತ್ತೆ. ಹಾಗೆ ಶುಗರ್ ಬೀಡ್ಸಲ್ಲಿ ನಿಮಗೆ ವೈಟ್ ಬೀಡ್ಸ್ ಕೂಡ ಬರುತ್ತೆ. ಹಾಗೆ ಡಾಲರಲ್ಲಿ ನಿಮಗೆ ವೈಟ್ ಮತ್ತು ಗೋಲ್ಡ್ ಎರಡು ಕೂಡ ಮಿಕ್ಸಲ್ಲಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಸೈಡಲ್ಲಿ ಏನು ಚೈನ್ ಥರ ಬರುತ್ತಲ್ವಾ, ಸೊ ಅದೂ ಕೂಡ ಇದರಲ್ಲಿ ತ್ರೀ ಡಿಯಲ್ಲಿ ಲಕ್ಷ್ಮಿ ಟೈಪಲ್ಲೇ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೆಕ್ ಪೀಸು. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದಂತೂ ಇದೆ. ಸೊ ಒಂದು ಯುನೀಕ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, six ninety nine rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ, ಮ್ಯಾಮ್ ನಮಗೆ ಗೋಲ್ಡ್ ಥರನೇ ಬೇಕು, ಎಲ್ಲೂ ಕೂಡ ಥ್ರೆಡ್ಡು ಅಥವಾ ಮಿನಿ ಮಿನಿ ಬೀಡ್ಸ್ ಈ ಥರ ಎಲ್ಲ ಬೇಡ ಅಂತ ಕೇಳ್ತಿರ್ತೀರಲ್ವ, ಸೊ ಅವರು ಇದನ್ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಲೈಕ್ ಇದು ನೋಡೋಕ್ಕೆ ಸೇಮ್ ಗೋಲ್ಡ್ ಥರನೇ ಇದೆ. ಆ್ಯಂಡ್ ಇದರಲ್ಲಿರೋ ಬೀಡ್ಸ್ಗಳು ಬಂದ್ಬಿಟ್ಟು ಮಲ್ಟಿ ಕಲರಲ್ಲಿ ಇರೋ ಇರೋದ್ರಿಂದ ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಲೆಂತ್ ಇದು ಇನ್ನು ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೋದು, ಬಟ್ ನಾನು ಈ ಐಡಲ್ಗೆ ಅಡ್ಜಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಒನ್ ಗ್ರಾಮ್ ಗೋಲ್ಡ್ ಕೋಟಿಂಗ್ ಬರುತ್ತೆ ಇದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆರುನೂರ ಎಂಬತ್ತು ರೂಪಾಯಿ, six eighty rupees free shipping ಅಷ್ಟೇನೆ. ಬಟ್ ನೋಡೋದಕ್ಕೊಂದು same as it is gold ಥರನೇ ಬರುತ್ತೆ. ಇದು ನಿಮ್ಗೆ ಎಲ್ಲೂ ಕೂಡ ಆರ್ಟಿಫಿಷಿಯಲ್ ಲುಕ್ ಆ ಥರ ಎಲ್ಲ ಕೊಡೋದಿಲ್ಲ. ಸೊ ಪ್ರೀಮಿಯಂ ಆಗಿರೋದ್ರಿಂದ, ಗೋಲ್ಡ್ ರೆಪ್ಲಿಕಾ ಆಗಿರೋದ್ರಿಂದ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಏಡಿ ಸ್ಟೋನಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೆಕ್ ಪೀಸ್ ಬೇಕು ಅಂದರೆ ಅದು ಬ್ಯೂಟಿಫುಲ್ ಆಗಿರುವಂಥ pure A D stone neck piece with micro gold plated, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಪುಟಾಣಿ ಪುಟಾಣಿ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ತ್ರೀ ಇನ್ ಒನ್ ಥರ ಯೂಸ್ ಮಾಡ್ಬೋದು. ಡ್ರೆಸ್ಸಸ್, ಲೆಹೆಂಗಾ ಅಥವಾ ಸ್ಯಾರಿ ಯಾವುದಕ್ಕಾದ್ರೂ ನೀವು ಹಾಕೋಬೋದು. ಸೊ ಫ್ಯಾನ್ಸಿ ಕಮ್ ಟ್ರೆಡಿಷನಲ್ ಎರಡಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು, because ಇದು ಗೋಲ್ಡ್ ಮತ್ತು ವೈಟ್ ಎರಡೂ ಕೂಡ ಮಿಕ್ಸ್ ಆಗಿರೋದ್ರಿಂದ ನಿಮ್ಮ ಎರಡೂ ಒಂದು ವೆಕೇಶನ್ಸ್ಗೆ ಪಾರ್ಟಿ ವೇರ್ ಅಥವಾ ಟ್ರೆಡಿಷನಲ್ ವೇರ್ ಎರಡಕ್ಕೂ ಕೂಡ ನಿಮಗೆ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರೈಸ್ ವಿಷಯ ಬಂದ್ಬಿಟ್ಟು ಜಸ್ಟ್ ಸಿಕ್ಸ್ ಏಯ್ಟಿ ರುಪೀಸ್, ಆರುನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ, ಸಕ್ಕತ್ತಾಗಿದೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಇದು ಬಂದ್ಬಿಟ್ಟು ನಿಮಗೆ ಡಾರ್ಕ್ ಗ್ರೀನು ಬರಲ್ಲ, ಲೈಟ್ ಗ್ರೀನು ಬರಲ್ಲ, ಗೋಲ್ಡ್ ರೆಪ್ಲಿಕಾದಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೋಟಿಂಗ್ ಕಲರಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸಖತ್ ಗ್ರ್ಯಾಂಡ್ ಆಗಿ ಸಖತ್ ಪ್ರೀಮಿಯಮಲ್ಲಿ ಇರುತ್ತೆ ಇದಂತೂ.
ಸೊ ತುಂಬ ಡಾರ್ಕ್ ಆಯಿತು ಮ್ಯಾಮ್, ನಮಗೆ ಈ ಹಾರ ಬೇಡ, ತುಂಬ ಲೈಟ್ ಆಯಿತು ಮ್ಯಾಮ್, ನಮಗೆ ಈ ಹಾರ ಬೇಡ ಅಂತ ಹೇಳ್ತಾರಲ್ಲ, ಸೊ ಅವ್ರಿಗೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಪ್ರೀಮಿಯಮ್ ಅಂದರೆ ಪ್ರೀಮಿಯಂ ಕ್ವಾಲಿಟಿ. ಎಷ್ಟು ಜನಕ್ಕೆ ನಿಜವಾಗೂ ಇದು ಸೋಲ್ಡ್ ಔಟ್ ಆಯಿತು ಅಂತ ಹೇಳಿದ್ರು. Because ನಾನು ಲಾಸ್ಟ್ ಟೈಮು ವಿಡಿಯೋ ಹಾಕಿದಾಗ ಏನಂತ ಹೇಳಿದ್ರು ಅಂದರೆ, ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ. Because ಎರಡು ಪೀಸ್ ಇಟ್ಕೊಂಡು ನಾನು ವಿಡಿಯೋ ಮಾಡಿದೆ. ಬಟ್ ಇವಾಗ ಫುಲ್ ಸ್ಟಾಕ್ ಇದೆ, ನೀವು ಎಷ್ಟು ಬೇಕಷ್ಟು ಬುಕ್ ಮಾಡ್ಕೋದು. ಮೋರ್ ದೆನ್ ಟ್ವೆಲ್ ಪೀಸಸ್ ಇದನ್ನು ನಾನು ರೀಸ್ಟಾಕ್ ಮಾಡಿಸಿರುವಂಥದ್ದು. ಸೊ ಚೆನ್ನಾಗಿದೆ ಇದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, thousand six ninety nine rupees free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಫುಲ್ ಶೈನಿಂಗ್ ಶೈನಿಂಗ್ ಅಲ್ಲಿ pink ಬೀಡ್ಸಲ್ಲಿ ಹಾರ ಬೇಕು ನೀವು ಇದನ್ನ ನೋಡ್ಬೋದು ಗೈಸ್. ಇದು ತುಂಬ ಚೆನ್ನಾಗಿದೆ ನಿಜವಾಗೂ. ನೀವು ಇಲ್ಲಿ ನೋಡ್ತಿದ್ದೀರಲ್ವ, ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ನಕಾಶಿ ಡಿಸೈನ್ ಅಥವಾ ನಕ್ಷಿ ಡಿಸೈನ್ ಅಂತ ಏನು ಕರೀತಾರಲ್ವಾ, ಆ ಥರ ಒಂದು ಪ್ಯಾಟರ್ನಲ್ಲಿ ಬರುತ್ತೆ. ಆ್ಯಂಡ್ ಇದು ಮಾಪೇ ಸ್ವಲ್ಪ ತುಂಬ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಶಂಕು ಜೊತೆಗೆ ಲಕ್ಷ್ಮಿ ಬಂದಿರೋ ಥರ ಒಂದು ಪ್ಯಾಟರ್ನಲ್ಲಿ ಈ ಒಂದು ಮಾಪ್ನ ಕೊಟ್ಟಿರುವಂಥದ್ದು. ತುಂಬ ಫಂಟ್ಯಾಸ್ಟಿಕ್ ಆಗಿ ತುಂಬ ಚೆನ್ನಾಗಿ ಒಂದು ಲೆಂತಿಯಾಗಿ ಬಂದಿರುವಂಥದ್ದು. ನಿಮಗೆ ಈ ಜುಮ್ಕಾ ಅಂದರೆ ಇಯರಿಂಗ್ಸ್ ಬಂದ್ಬಿಟ್ಟು ಜುಮ್ಕಾ ಬರೋದಿಲ್ಲ, ಸೇಮ್ ಪೆಂಡೆಂಟ್ ಏನು ಥರ ಇದೆ ಅಲ್ವಾ ಅದೇ ಥರ ಒಂದು ಪ್ಯಾಟರ್ನಲ್ಲಿ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಂಗಿಲ್ಲ, ಹಾಗಿದೆ. ಇದು ಲೈಟಿಂಗಿಂಗ್ ಮಾತ್ರ ಅಲ್ಲ, ಸೀರಿಯಸ್ ಆಗಿ ನಿಜವಾಗೂ ಕೂಡ ಇಷ್ಟೇ ಶೈನಿಂಗ್ ಇದೆ. ಪ್ರೈಸು ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ವಾವ್ ಗೈಸ್, ಇದಂತೂ ಮಾತಾಡೋಂಗಿಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಟಚ್ ಮಾಡೋಕ್ಕೇನೆ ವಾವ್, ಒಳ್ಳೆ ಗೋಲ್ಡ್ ಟಚ್ ಮಾಡಿದಾಗ ಫೀಲ್ ಆಗೋ ಥರ ಅದೇ ಥರ ಆಗುತ್ತೆ. ಇದೆಲ್ಲ ಪ್ಯೂರ್ ಪ್ಯೂರ್ ಎಡಿ ಸ್ಟೋನ್ಸ್ ಬರುತ್ತೆ. ಅದು ಸೆಕೆಂಡ್ ಕ್ವಾಲಿಟಿ ಎಡಿ ಸ್ಟೋನ್ಸ್ ಅಥವಾ ಕಲ್ ಥರ ಆ ಥರ ಅಲ್ಲ, ಪ್ಯೂರ್ ಎಡಿ ಸ್ಟೋನ್ಸ್ ಇದು ನಿಮ್ಗಾಗಿರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ನೆಕ್ ಪೀಸ್ಗೆ ಇದು ಇಯರಿಂಗ್ಸ್ ಬರುತ್ತೆ, ಈ ಲಾಂಗ್ ಹಾರಮ್ಗೆ ಇದು ಇಯರಿಂಗ್ಸ್ ಬರುತ್ತೆ, ಎರಡು ಕೂಡ ಸಪ್ರೇಟ್ ಸಪ್ರೇಟು. ಬಟ್ ಯಾರಿಗೆ ರಿಚ್ ಲುಕ್ ಬೇಕು, ಸ್ವಲ್ಪ ಗ್ರ್ಯಾಂಡಾಗೇ ಬೇಕು, ನಮಗೆ ಸಿಂಪಲ್ ಆಗಿ ಬೇಡ ಅಂತ ಯಾರು ಕೇಳ್ತೀರಾ ಅಲ್ವಾ, ಅವರು ಈ ಒಂದು ಕಾಂಬೋನ ನೀವು ಆರಾಮ್ಸೆ ಬೈ ಮಾಡ್ಬೋದು. ತುಂಬ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತಲೇ ಹೇಳ್ಬೋದು. ಸೀರಿಯಸ್ ಆಗಿ ಗೈಸ್, ನೆಕ್ ಪೀಸು ಮತ್ತು ಲಾಂಗ್ ಹಾರ ನಿಮಗೆ ಮಿಕ್ಸಲ್ಲಿ ಬೇಕು ಅಂದರೆ ಮೋರ್ ದೆನ್ ಟೂ ತೌಸಂಡ್ ಆಗುತ್ತೆ. ಬಟ್ ಬಜೆಟ್ ಫ್ರೆಂಡ್ಲಿಯಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಶಾರ್ಟ್ ನೆಕ್ ಪೀಸು ಮತ್ತು ಅದರದ್ದು ಇಯರಿಂಗ್ ಸಪ್ರೇಟಾಗಿ ಬೇಕು ಅಂದರೆ ಫೈವ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಲಾಂಗ್ ಹಾರ ಮತ್ತು ಅದ್ರ ಇಯರಿಂಗ್ಸ್ ಬೇಕು ಅಂತಂದರೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನೂರೈವತ್ತು ರೂಪಾಯಿ ಆಗುತ್ತೆ. ಕಾಂಬೋದಲ್ಲಿ ಸಾವಿರದ ಆರುನೂರ ಎಂಬತ್ತು ರೂಪಾಯಿ, thousand six eighty rupees free shipping ಆಗುತ್ತೆ.
ಬೇಕು.
ನೀವೇನೋ ಕಾಂಬೋ ಬೈ ಮಾಡ್ತಾರೆ ಗೈಸ್, ನಿಜವಾಗೂ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಬೈ ಮಾಡೋದಕ್ಕಿಂತ ಕಾಂಬೋ ತೊಗೊಂಡ್ರೆ ವರ್ತ್ ಅಂತ ಅನಿಸುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ ಇದಂತೂ.
I hope ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಅಂತ ಹೇಳ್ತಾ ಮತ್ತೆ ಸಿಕ್ಕಿನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.